ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ಇಂಪಾರ್ಟೆಂಟ್ ಆದಂತಹ ವಿಡಿಯೋ ಅಂತ ಅನ್ಬೋದು ಇದು. ಇದು 7ನೇ ಕ್ಲಾಸಿಂದ ನಾನು ಫಸ್ಟ್ ಪಾರ್ಟ್ ಅಂದ್ರೆ 7ನೇ ಕ್ಲಾಸಿನ ಸೆಮ್ 1ಗೆ ಬರುವಂತಹ ಎಲ್ಲ ಚಾಪ್ಟರ್ಸ್ಗಳನ್ನು ಡೌನ್ಲೋಡ್ ಮಾಡಿ ಅಭ್ಯಾಸ ಮಾಡಾಕ್ತೀನಿ. ಬಟ್ ಬಹಳಷ್ಟು ಜನ ಕೇಳಾಕ್ತಾರ, ವಿಡಿಯೋಸ್ಗಳು ಯಾವ ನೋಡ್ತೀರಿ ಮ್ಯಾಥ್ಸ್ಗಾಗಿ ಅಂತೇಳಿ. ನಾನು ಕೂಡ ಯೂಟ್ಯೂಬ್ನಲ್ಲಿ ಬಹಳಷ್ಟು ಸರ್ಚ್ ಮಾಡೀನಿ, ಬಟ್ ಯಾವುದು ಕಂಫರ್ಟ್ ಆಗುವಂತಹ ವಿಡಿಯೋಸ್ಗಳು ನನಗೆ ಸಿಗಲಿಲ್ಲ. ಮತ್ತು ಒಂದಿಷ್ಟು ವಿಡಿಯೋಸ್ಗಳದಾವೆ, ಅವು ಭಾಳ ಬೇಸಿಕ್ಕಾಗಿ ಅದಾವೆ. ಅಂದರೆ ನನಗೆ ಸ್ವಲ್ಪ ಮ್ಯಾಥ್ಸಲ್ಲಿ ಸ್ವಲ್ಪ ಫಾಸ್ಟ್ ಇರೋದ್ರಿಂದ ಈಗ 6, 7 ನನಗೆ ಅವಶ್ಯಕತೆ ಇಲ್ಲ ಓದೋದು. ಬಟ್ ಆದ್ರೂ ಕೂಡ ಒಂದು ಸರ್ತಿ ನೋಡ್ಕೋಬೇಕು ಮತ್ತು ನಿಮ್ಮ ಜೊತೆನೇ ನಾನು ಅಭ್ಯಾಸ ಮಾಡಬೇಕು ಅಂಥೇಳಿ. ಯಾಕಂದ್ರೆ ಅವು ಯಾವುದು ಓದ್ತೀನಿ ಅದನ್ನು ಶೇರ್ ಮಾಡ್ತಿರ್ತೀನಲ್ಲ, ನೀವು ನನ್ನ ಜೊತೆಗೆ ಓದ್ತಿರ್ತೀರಿ, ಅದಕ್ಕೋಸ್ಕರ ನಾನು ವಿಡಿಯೋಸ್ಗಳನ್ನು ಶೇರ್ ಮಾಡ್ತಿರ್ತೀನಿ. ಬಟ್ 7th ಕ್ಲಾಸಿಗೆ ಸಂಬಂಧಪಟ್ಟಂತಹ ಮ್ಯಾಥ್ಸ್ ವಿಡಿಯೋಸ್ಗಳು ಯಾವುವು ನನಗೆ ಸಿಗಲಿಲ್ಲ. ಒಂದು ಬೇಸಿಕ್ಕಾಗಿ ಅಂದ್ರೆ ಮಕ್ಕಳಿಗೆ ಹೇಳಿಕೊಡುವಂತಹ ವಿಡಿಯೋಸ್ಗಳು ಸಿಕ್ಕಾವು. ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಬೇಕು ಮತ್ತು ಅದು ಯೂಸ್ಫುಲ್ ಆಗಿದ್ರೆ ನೆಕ್ಸ್ಟ್ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡೀನಿ. ನೋಡಿರಿ, ಹೇಳ್ಕೊಡ್ತೀನಿ, ಹೇಳ್ತೀನಿ ಯಾವ ವಿಡಿಯೋ ಅಂತೇಳಿ. ಈಗ ಮೊದಲಿಗೆ ನಾನು ಇದು Poornankagalu 7ನೇ ಕ್ಲಾಸಿಂದು ಫಸ್ಟ್ ಪಾರ್ಟಲ್ಲಿರುವಂತಹ Poornankagalu ಪಾಠವನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಅಂದರೆ ಪೂರ್ತಿ ಬುಕ್ಕನ್ನೇ ಡೌನ್ಲೋಡ್ ಆಗ್ತೈತಿ. ಅದರಲ್ಲಿ ಈಗ ಪೂರ್ಣಾಂಕಗಳ ತೆಗ್ದೀನಿ. ಪೂರ್ಣಾಂಕಗಳ ಬಗ್ಗೆ ಇದಕ್ಕಿಂತಲೂ ಮುಂಚೆ 6ನೇ ಕ್ಲಾಸಲ್ಲಿ ನಾವು ಸ್ವಾಭಾವಿಕ ಸಂಖ್ಯೆಗಳಂದ್ರೇನು ಮತ್ತು ಪೂರ್ಣ ಸಂಖ್ಯೆಗಳಂದ್ರೇನು, ಪೂರ್ಣಾಂಕಗಳಂದ್ರೇನು ಅಂತ ತಿಳ್ಕೊಂಡಿರ್ತೀವಿ. ಅದ್ರ ಮುಂದುವರೆದ ಭಾಗವನ್ನೇ ಇಲ್ಲಿ ಹೇಳ್ತಿರ್ತಾರೆ. ಅಲ್ಲಿನೂ ಕೂಡ ಫಸ್ಟ್ ಲೆಸನ್ನೇ ಇರ್ತೈತಿ, ಇಲ್ಲಿನೂ ಕೂಡ ಫಸ್ಟ್ ಲೆಸನ್ನೇ ಐತಿ Poornankagalu ಅಂಥೇಳಿ. ಇದರಲ್ಲಿ ಮೊದಲಿಗೆ ನಾವು ನ್ಯಾಚುರಲ್ ನಂಬರ್ಸ್ ಅಥವಾ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೇನು, ಅದ್ರ ಜೊತೆಗೆ ಹೋಲ್ ನಂಬರ್ಸ್ ಅಂದ್ರೆ ಪೂರ್ಣ ಸಂಖ್ಯೆಗಳು ಅಂದ್ರೇನು, ಅದಾದ ನಂತರ ಪೂರ್ಣಾಂಕಗಳು ಅಂದ್ರೇನು ತಿಳ್ಕೊಬೇಕು. ನ್ಯಾಚುರಲ್ ನಂಬರ್ಸ್ ಅಂದ್ರೆ 1, 2, 3, 4 ಎಟ್ಸಿಟ್ರಾ, ಇದು ನ್ಯಾಚುರಲ್ ನಂಬರ್ಸ್. ಹೋಲ್ ನಂಬರ್ಸ್ ಅಥವಾ ಇದು ಹೋಲ್ ನಂಬರ್ಸ್ ಅಥವಾ ಪೂರ್ಣ ಸಂಖ್ಯೆಗಳು ಅಥವಾ ಅದಕ್ಕೆ ಇನ್ನೊಂದು ಹೆಸರಿನ ನಂತರ ಎಣಿಕೆ ಸಂಖ್ಯೆಗಳು ಅಂತಲೂ ಕೂಡ ಕರಿತೀವಿ. ಅಲ್ಲಿ 0ಯನ್ನು ಸೇರಿಸ್ಬಿಟ್ವಿ ಅಂತಂದ್ರೆ ಪೂರ್ತಿಯಾಗಿ ನಮ್ಗೆ ಹೋಲ್ ನಂಬರ್ಸ್ನ ಲಿಸ್ಟ್ ಸಿಗ್ತೈತಿ. ಅದ್ರ ಜೊತೆಗೆ ಪೂರ್ಣಾಂಕಗಳು ಅಂದರೆ ಇಲ್ಲಿ ಮೈನಸ್ ಕೂಡ ಇರ್ತೈತಿ. ಇದರಲ್ಲಿ ಇದು ನನ್ನ ಬೇಸಿಕ್ಕಾಗಿ ನೀವು ತಿಳ್ಕೊಬೇಕು. ನಾನು ಹೇಳಿದ್ದು ಕೂಡ ನಿಮ್ಗೆ ಅರ್ಥ ಆಯ್ತೋ ಇಲ್ಲೋ ಗೊತ್ತಿಲ್ಲ. ಈ ಪಾಠದ್ದು ಪೂರ್ಣಾಂಕಗಳ ಪಾಠದ್ದು ಏನೇನೈತಿ ಇಲ್ಲಿ, ಆವೃತಗುಣ, ಪೂರ್ಣಾಂಕಗಳ ಸಂಕಲನದ ಆವೃತಗುಣ, ವ್ಯವಕಲನದ ಆವೃತಗುಣ, ಜೊತೆಗೆ ನಾವಿಲ್ಲಿ ಭಾಗಾಕಾರ ಮತ್ತು ಗುಣಾಕಾರದ ಆವೃತ ಗುಣಗಳನ್ನು ಕೂಡ ಈ ಪಾಠದಲ್ಲಿ ಕಲಿತೀವಿ. ಇದನ್ನು ಟೋಟಲಿ 3 ಪಾರ್ಟ್ಸ್ಗಳಲ್ಲಿ ಮಕ್ಕಳ ವಾಣಿ ಅನ್ನುವಂತಹ ಚಾನಲಲ್ಲಿ, ಅದು ಗೌರ್ಮೆಂಟ್ದಿಂದ ಬಂದಿರುವಂತಹ, ಗೌರ್ಮೆಂಟ್ದವರು ಮಾಡಿರುವಂತಹ ಯೂಟ್ಯೂಬ್ ಚಾನಲ್. ಯಾವ ಟೈಮಲ್ಲಿ ಅಂದ್ರೆ ಲಾಕ್ಡೌನ್ ಟೈಮಲ್ಲಿ ಮಕ್ಕಳಿಗಾಗಿ ಮಾಡಿರುವಂತಹ ಚಾನಲ್. ಅದರಲ್ಲಿ ಮಕ್ಕಳಿಗೆ ಯಾವ ರೀತಿಯಾಗಿ ಹೇಳ್ಕೊಡ್ತಾರಲ್ಲ ಸ್ಕೂಲಲ್ಲಿ, ಅದೇ ರೀತಿಯಾಗಿ ಹೇಳ್ಕೊಟ್ಟಾರ. ಅದು ತುಂಬಾ ಯೂಸ್ಫುಲ್ ಆಗ್ಬೋದು ಬೇಸಿಕ್ಕಾಗಿ ಕಲಿಯುವಂಥವ್ರಿಗೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಯಾವ ರೀತಿ ಸರ್ಚ್ ಮಾಡಬೇಕು ಅಥವಾ ನಾನು ಲಿಂಕ್ ಕೂಡ ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಆಲ್ರೆಡಿ ಈಗ ಕೊಟ್ಟೀನಿ ನಾನು 3 ವಿಡಿಯೋಸ್ಗಳ ಲಿಂಕನ್ನು ಕೊಟ್ಟೀನಿ. ಅದನ್ನು ಯಾವ ರೀತಿಯಾಗಿ ನೀವು ಸರ್ಚ್ ಮಾಡಬೇಕು ಅಂತಂದ್ರೆ ಇಲ್ಲಿ ನೋಡಿರಿ, ಸರ್ಚ್ ಬಾರಲ್ಲಿ Poornankagalu ಅಂತ ಟೈಪ್ ಮಾಡಿರಿ, ಅದರದ್ದು ಒಂದು ಲಿಸ್ಟ್ ಬರ್ತೈತಿ. ಇಲ್ಲಿ ನೋಡ್ತಾ ಇರ್ಬೋದು, ಗೌರ್ಮೆಂಟ್ ಕಡೆಯಿಂದ ಬಂದಿರುವಂತಹ ಚಾನಲ್ ಇದು ಮಕ್ಕಳ ವಾಣಿ ಅಂತ ಹೇಳಿ. ಅಲ್ಲಿ ನೀವು ಆ 7ನೇ ತರಗತಿಗೆ ಸಂಬಂಧಪಟ್ಟಂತಹ Poornankagalu ಪಾಠದ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ವಿಡಿಯೋಸ್ಗಳನ್ನು ನೀವು ಇಲ್ಲಿ ವೀಕ್ಷಿಸ್ಬೋದು. ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಾರ. ಒಂದು ಅರ್ಧ ಅರ್ಧ ತಾಸಿನ ವಿಡಿಯೋಸ್ಗಳದಾವು. ಬಟ್ ನೀವು ಅಷ್ಟು ಒಂದು ಲೆಸನ್ಗೆ ಒಂದೂವರೆ ತಾಸಲ್ಲಿ ಪೂರ್ತಿ ಒಂದು ಲೆಸನನ್ನು ನೀವು ಕಂಪ್ಲೀಟ್ ಮಾಡ್ಬೋದು. ಅರ್ಧ ಅರ್ಧ ಗಂಟೆಯ 3 ಲೆಸನ್ಸ್ಗಳದಾವು. ನೀವು ಬೇಕಿದ್ರೆ ಈ ರೀತಿ ಮಕ್ಕಳ ವಾಣಿ ಅಂತ ಟೈಪ್ ಮಾಡಿರಿ, ಅದರಲ್ಲಿ ಪ್ಲೇಲಿಸ್ಟ್ ಓಪನ್ ಮಾಡ್ಕೊರಿ. ಮಕ್ಕಳ ವಾಣಿ ಚಾನಲಲ್ಲಿ ಬರುವಂತಹ ಪ್ಲೇಲಿಸ್ಟನ್ನು ಓಪನ್ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ಪ್ಲೇಲಿಸ್ಟನ್ನು ಓಪನ್ ಮಾಡ್ಕೊಂಡಾದಮೇಲೆ ಕೆಲವೊಂದಿಷ್ಟು ಪ್ಲೇಲಿಸ್ಟ್ಗಳ ಲಿಸ್ಟ್ ಬರ್ತೈತಿ. ಕೆಳಗಡೆ ನೀವು ನೋಡ್ಬೋದು, ಒಂದು ಸ್ವಲ್ಪ ಹಾಗೆ ಕೆಳಗಡೆ ಹೋಗ್ರಿ. ಇಲ್ಲಿ ನೋಡ್ರಿ, ಸಾಮವೇದ ಇಲ್ಲಿ ಮ್ಯಾಲೈತಿ, ಸಾಮವೇದ 7th standard ಅಂತ ಐತಿ. ಸಾಮವೇದ 7th standard 206 ವಿಡಿಯೋಸ್ಗಳದಾವು. ಅಲ್ಲಿ ನೀವು ಪ್ಲೇಲಿಸ್ಟ್, ಫುಲ್ ಪ್ಲೇಲಿಸ್ಟಲ್ಲಿ 7ನೇ ಕ್ಲಾಸಿಗೆ ಸಂಬಂಧಪಟ್ಟಂತಹ social science, science, Hindi, Kannada, English ಎಲ್ಲ ವಿಡಿಯೋಸ್ಗಳದಾವು. ಬಟ್ ನಮಗೆ ಬೇಕಾಗಿರುವುದು ಮೇನು ಮ್ಯಾಥ್ಸ್ ಕ್ಲಾಸು. ಇಲ್ಲಿ ಮ್ಯಾಥ್ಸ್ ಕ್ಲಾಸಲ್ಲಿ ನೋಡ್ಬೋದು ನೀವು, ಕೆಳಗಡೆಗೆ ಸಾಮವೇದ 7th maths ಅಂತ ಐತಿ. Poornankagalu ಬಗ್ಗೆ ಸ್ಟಾರ್ಟ್ ಐತಿ ಅಲ್ಲಿ ವಿಡಿಯೋ. ತುಂಬಾ ಬೇಸಿಕ್ ರೀತಿಯಲ್ಲಿ ನಿಮ್ಗೆ ಅವ್ರು ಹೇಳ್ಕೊಡ್ತಾರೆ. ಈ ಪಾಠವನ್ನು ಮುಗಿಸ್ಕೋರಿ Poornankagalu ಬಗ್ಗೆ. ಅದಾದಮೇಲೆ ನೆಕ್ಸ್ಟ್ ವಿಡಿಯೋದ ಲಿಂಕನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಯಲ್ಲಿ ನಾನು ಆಲ್ರೆಡಿ ಶೇರ್ ಮಾಡೀನಿ ಟೆಲಿಗ್ರಾಮ್ ಚಾನಲಲ್ಲಿ. ನಿಮಗೆ ಟೆಲಿಗ್ರಾಮ್ ಚಾನಲ್ನ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಫಸ್ಟಿಗೆ ಬರ್ತದೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅಂಥೇಳಿ. ಅಲ್ಲಿ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ವಿಡಿಯೋಸ್ಗಳನ್ನು ಕೂಡ ನೀವು ನೋಡ್ಕೋಬೋದು. ತುಂಬಾ ಯೂಸ್ಫುಲ್ ಆದಂತಹ ವಿಡಿಯೋ ಇದು.
ನೆಕ್ಸ್ಟ್ ಡೇ ನೆಕ್ಸ್ಟ್ ಲೆಸನ್ನ ಲಿಂಕ್ಸ್ಗಳನ್ನು ಕಳಿಸ್ತಿರ್ತೀನಿ, ನೋಡ್ಬೋದು. ಹಾಗೆ ನಾನು ಯಾವ ರೀತಿಯಾಗಿ Study ಮಾಡ್ತೀನಿ ಅದನ್ನು ಕೂಡ ಶೇರ್ ಮಾಡ್ತಿರ್ತೀನಿ. ಅಲ್ಲಿ ಜಾಯಿನ್ ಆಗಿ ನೀವು ನನ್ನ ಜೊತೆಗೇ Study ಮಾಡ್ಬೋದು. ಟೈಮಿಂಗ್ಸ್ ಕೂಡ ಶೇರ್ ಮಾಡ್ತಿರ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿತ್ತು ಅಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ವಿಡಿಯೋನ ಯೂಸನ್ನು ನೀವು ತಗೋತೀರಿ ಅಂತ ಅಂದ್ಕೊಂಡಿನಿ. ನೀವೇ ಯೂಟ್ಯೂಬ್ನಲ್ಲಿ ಮಕ್ಕಳ ವಾಣಿ ಚಾನಲಲ್ಲಿ Poornankagalu ಅಂತ ಸರ್ಚ್ ಮಾಡಿನೂ ಕೂಡ ಓದ್ಕೋಬೋದು. ಇಲ್ಲ ಡೈರೆಕ್ಟಾಗಿ ಟೆಲಿಗ್ರಾಮಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿನೂ ಕ್ಲಿಕ್ ಮಾಡಿ ವಿಡಿಯೋಸ್ಗಳನ್ನು ನೋಡ್ಬೋದು. ಧನ್ಯವಾದಗಳು.